ಶ್ರೀ ಗುರುಭ್ಯೋ ನಮಃ. ಹರ ಓಂ. ಮಾಯಕರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯಂ ಸಿದ್ಧಿ ಕುರು ಕುರು ಸ್ವಾಹ. ಓಂ ನಮೋ ಭಗವತೆ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕರಣಿ ಸತ್ಯಮುರು ಸ್ವಾಹ. ಆರಾಧ್ಯ ದೈವನಾಗಿರ್ತಕ್ಕಂಥ ಮಹಾಕಾಲ ಭೈರವ ಮಹಾಕಾಳಿಯನ್ನು ಮನದಲ್ಲಿ ವಿದ್ಯಾರ್ಥಿಗಳು ತಂದೆ ತಾಯಿಗಳ ಪಾದಾರವಿಂದಗಳನ್ನು ನಮಸ್ಕರಿಸು. ಗುರು ಬಸವಾದಿ ಶರಣನ ಪಂಚಾಚಾರನ ಮನ ಏನಪ್ಪ ಅಂತ ಹೇಳಿದ್ರೆ ಗೌಳ ನುಡಿದ ಪ್ರಶ್ನೆ. ಅಂದರೆ ಈ ಹಲ್ಲಿ ಮನೆಯಲ್ಲಿ ಲೊಚ್ಕೊಡೋದು, ಇಲ್ಲ ಮನುಷ್ಯನ ಮೇಲೆ ಭುಜದ ಮೇಲೆ ಬೆಳೆದು, ಕೈ ಮೇಲೆ ಬೆಳೆದು ಹಾನಿಯಾಗೋದು, ನಡು ನೆತ್ತಿಯ ಮೇಲೆ ಬೆಳೆದು, ಕಿವಿ ಮೇಲೆ ಬೆಳೆದು, ಭುಜದ ಮೇಲೆ ಕೆನ್ನೆ ಮೇಲೆ ಬೆಳೆದು, ಇದು ದೋಷನೇ. ಯಾವ ಕಡೆಯಿಂದ ಬಿದ್ರೂ ದೋಷನೇ. ಅದರಲ್ಲೂ it means ಏರಿದ್ರೆ ಒಳ್ಳೇದು ಅಂತ ಅಂತಾರೆ, ಆದರೆ ಯಾವುದೇ ಮಾಡಿದ್ರು ಅದು ಮುಟ್ಟಿರೂ ಸಹ ದೋಷನೇ. ಆ ದೋಷ ಬಂದಂಥ ಸಂದರ್ಭದಲ್ಲಿ ಏನು ಮಾಡ್ಬೇಕಪ್ಪ ಅಂತೇಳಿ ಸಚೈಲ ಸ್ನಾನ ಮಾಡಿ ಅಂತ ಹೇಳಿದಾನೆ. ಅಂದರೆ ಪಂಚಗವ್ಯಗಳನ್ನು ಪ್ರೋಕ್ಷಣ ಮಾಡ್ಕೊತ ನೀವು ಸ್ನಾನ ಮಾಡ್ಬೇಕಂತ ಹೇಳ್ತಾನೆ. ಆದಷ್ಟು ಸಾಧ್ಯವರ ತುಪ್ಪದಲ್ಲಿ ನಿಮ್ಮ ಮುಖವನ್ನು ಬಿಂಬವನ್ನು ನೋಡ್ಕೊಂತಕ್ಕಂಥ ತುಂಬ ಒಳ್ಳೇದು ಅಂತ ಹೇಳುತ್ತೆ. ಇದಕ್ಕೆ ಶಾಂತಿ ಕರ್ಮ ಏನು ಮಾಡಿಸ್ಬೇಕು? ಒಂದು ಬಂಗಾರದಿಂದ ತಗಡಿನಲ್ಲಿ ಹಲ್ಲಿ ಪ್ರತಿಮೆ ಮಾಡಿಬಿಟ್ಟು ಕೆಂಪು ವಸ್ತ್ರದಲ್ಲಿ ಸುತ್ತಬಿಟ್ಟು ಪೂಜಿಸ್ಬಿಟ್ಟು ಒಂದು ಕಲಸದ ಮೇಲೆ ಇಟ್ಬಿಟ್ಟು ರುದ್ರನನ್ನ ಪೂಜಿಸ್ಬಿಟ್ಟು ಮೃತ್ಯುಂಜಯ ಮಂತ್ರ ಹೇಳ್ಕೊಳ್ಳಿ. ತ್ರಯಂಬಕಂ ಯಜಾಮಹೇ ಸುವರ್ಣಿಂ ಪುಷ್ಟಿವರ್ಧನಂ ಊರ್ವಾರಕವಿ ವಂದನಂ ಮೃತ್ಯೋರ್ಮುಕ್ಷೀಯ ಅಮೃತಾತ್. ಈ ಸ್ತೋತ್ರನ ಆದಷ್ಟು ಮನೆಯಲ್ಲಿ ಸಹಸ್ರನಾಮ ಜಪ ಮಾಡ್ತಕ್ಕಂಥ ತುಂಬ ಒಳ್ಳೆಯದು. ಇಲ್ಲ ಕೈರ ಅಥವಾ ಸಮಿತಗಳಿಂದ ಅದು 108 ಆಹುತಿ ಕೊಡಿ. ಅದು ಆದಷ್ಟು ಹೋಮ ಅಗ್ನಿ ಯಜ್ಞಗಳನ್ನು ಮಾಡಿಸೋರು 108 ಆಹುತಿ ಕೊಡಿ. ಇಲ್ಲ ಅಂತ ಹೇಳಿದ್ರೆ ತಿಲಹೋಮ ಮಾಡ್ತೀನಿ ಅಂತ ಹೇಳಿದ್ರೆ ವ್ಯಾಗೃತಿಯಿಂದ ತಿಲಹೋಮ ಮಾಡಿಸ್ಕೊಂತ ಹೋಗಿ ಸರಿಯಾಗ್ತಾ ಹೋಗುತ್ತೆ. ಆದಷ್ಟು ಸಹಸ್ರನಾಮ ಜಪಗಳನ್ನು ಮನೆಯಲ್ಲಿ ಮಾಡ್ತಕ್ಕಂಥದ್ದು ತುಂಬ ಒಳ್ಳೇದಿರುತ್ತೆ. ಸಹಸ್ರನಾಮ ಜಪನ ಮನೆಯಲ್ಲಿ ಮಾಡ್ತಾ ಹೋಗಿ ತುಂಬ ಒಳ್ಳೇದಾಗುತ್ತೆ. ಅದೇ ಸಮಯದಲ್ಲಿ ನಿಮಗೆ ಏನಾಗುತ್ತೆ, ಕಾರಣಾಂತರಗಳಿಂದ ಮನೆ ಅಕ್ಕಪಕ್ಕದಲ್ಲಿ ಕಾಗೆಗಳು ವಿಕಾರವಾಗಿ ಕೂಗೋದ್ರಿಂದ, ಪಿಂಗಳ ಪಕ್ಷಿ ತುಂಬ ಅರ್ಚಾಡೋದ್ರಿಂದ, ಇಲ್ಲ ಅಕ್ಕಪಕ್ಕಗಳಲ್ಲಿ ಏನಾಗುತ್ತೆ ಪಕ್ಷಿಗಳು ವಿಕಾರವಾಗಿ ಕಾಣಿಸೋದ್ರಿಂದ ನಿಮ್ಗೆ ಏನಾದ್ರು ಕಣ್ಣಿಗೆ ಕಾಣಿಸಿದ್ರೆ ದೇವಹ ಕಪೋಥ ಅಂತ ಒಂದು ಮಂತ್ರ ಇದೆ. ದೇವಹ ಕಪೋತ, ದೇಹಂ ಕಪೋತ ಈ ಮಂತ್ರನ 108 ಸಾರಿ ಆದ್ರೂ ಸಹಸ್ರ ಸಾರಿ ನೀವು ಜಪಿಸೋದ್ರಿಂದ ತುಂಬ ಒಳ್ಳೇದು. ಸಹಸ್ರ ಸಾರಿ ಜಪನ ಮಾಡ್ಬೇಕಾದ್ರೆ ಒಳ ಅರಿವಿನ ರೀತಿಯಲ್ಲಿರೋ ಪ್ರಕಾರ ಅಗ್ನಿತತ್ವ ಮತ್ತು ಭೂತತ್ವವನ್ನು ಇಟ್ಕೊಂಡ್ಬಿಟ್ಟು ಒಳ ಅರಿವಿನ ರೀತಿಯಲ್ಲಿ ಆದಷ್ಟು ಪೂರ್ವಾಭಿಮುಖವಾಗಿ ಕೂತ್ಕೊಂಡು ನೀವೇನ್ ಮಾಡಿ ದೇವಹಂ ಕಪೋಥ ಈ ಮಂತ್ರನ ಪಠಿಸ್ತಾ ಹೋಗಿ. ಇಲ್ಲ ಅಂತ ಹೇಳಿದ್ರೆ ನೀವು ಕೆಲವೊಂದು ವಿಚಾರದಲ್ಲಿ ಯತ ಇಂದ್ರ ಭಯಾಮಹೇ ಸ್ವಸ್ತಿ ದಾಮಿಷ ತ್ರಯಂಬಕಂ ಈ ಮಂತ್ರಗಳಿಂದ ವ್ಯಾವೃತಿಯಿಂದ ಅಷ್ಟೋತ್ತರ ತಿಲಹೋಮವನ್ನು ಮಾಡಿಸಿ. ವ್ಯಾವೃತಿಯಿಂದ ಅಷ್ಟೋತ್ತರ ತಿಲಹೋಮನ ಮಾಡಿಸೋದು 5 ಬ್ರಾಹ್ಮಣರ ಕೈಲಿ ಮಾಡಿಸೋದು ಒಳ್ಳೇದು. ಅದರಲ್ಲಿ ಒಬ್ಬೊಬ್ರ ಕೈಲಿಂದ ಒಂದೊಂದು ಮಾಡಿಸ್ತಾ ಹೋಗಿ. ದೇವಹಂ ಕಪೋತ ಒಬ್ರ ಕಡೆಯಿಂದ ಮಾಡಿಸ್ತಾ ಹೋಗಿ. ಸುದೇವಹಾಸಿ ಮತ್ತು ಕನಿಕ್ರದ ಮತ್ತು ಶಾಕುಂತ ಸೂಕ್ತನ ಓದಿಸಿ.
ನಮೋ ಬ್ರಹ್ಮಣೆ ಈ ಮಂತ್ರವನ್ನು ಸಹಸ್ರಾದಿ ಸಂಖ್ಯೆಗಳಿಂದ ಪಾರಾಯಣ ಮಾಡಿಸಿ. 5 ಜನರ ಬ್ರಾಹ್ಮಣರ ಕೈಲಿ ಇದನ್ನು ನೀವು ಕರೆಕ್ಟಾಗಿ ಮಾಡಿಸ್ತಾ ಇದ್ರೆ ಮನೆಯಲ್ಲಿ ಹಲ್ಲಿ ಬಿದ್ದು ಶಕನ ಬಂದು ತೊಂದರೆ ಆಗಿದ್ರೆ ಕ್ಲಿಯರ್ ಆಗುತ್ತೆ. ಇಲ್ಲ ನಡುನೆತ್ತಿಯ ಮೇಲೆ ಮರಣ ಅಂತ ಬಂದ್ರೆ ಸಾಧ್ಯವಾದ ಮೃತ್ಯುಂಜಯ ಜಪನೇ ಮಾಡಿಸ್ಕೊಳ್ಳಿ. ಮೃತ್ಯುಂಜಯ ಜಪ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೇದು ಅಂತ ಇರುತ್ತೆ. ಇದನ್ನು ಫಾಲೋ ಅಪ್ ಮಾಡೋದು ತುಂಬ ಒಳ್ಳೇದು. ಇದನ್ನು ಕರೆಕ್ಟಾಗಿ ಮಾಡ್ಕೊಳ್ಳಿ.